ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಟೋಟಲಿ ಮೂರು ವೆಹಿಕಲ್ಸ್ ಅದಾವೆ. ಇದ್ರಾಗ ಒಂದು ಟೈಲರ್ ಇದೆ, ಒಂದು ಲೊಟ್ರುವೇಟರ್ ಇದೆ, ಮತ್ತೊಂದು ನೇಗಿಲು ಕೂಡ ಇದೆ. ನಿಮ್ಗೆ ಯಾರ್ಯಾದ್ರು ಬೇಕಾದ್ರೆ ಒಬ್ಬರು ತೊಗೋಬೇಕಂತೇನಿಲ್ಲ, ಬೇರೆ ಬೇರೆದವರು ಕೂಡ ತೊಗೋಬೋದು. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ್ದಾಗಿ ಭೇಟಿ ಕೊಟ್ಟಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಯಾವ್ಯಾವ ಗಾಡಿ ಯಾವ ಮಾಡಲ್ ಅಂತ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲೇ ಕೊಟ್ಬಿಟ್ಟಿದ್ದಾರೆ, ಒಂದ್ಸಲ ಕೇಳಿಸ್ಕೊಂಬಿಡಿ. ಹಾಗೆ
ಇವು ಮೂರು ಮಾರಾಟಕ್ಕೆ ಅದಾವಲ್ಲ ಸರ್, ಟೇಲರ್, ಹೊಳ್ಳಿ ಲುಟ್ರ್ ವೇಟ್ರ್, ಹೊಳ್ಳಿ ನೇಗ್ಲು ಅಲ್ರಿ ಸರ?
ಹ್ಞೂ ಸರ.
ಓಕೆ, ಮಾಡಲ್ ಟೇಲರ್ ಸರ್ ಐತೆ, ಡಾಕ್ಯುಮೆಂಟ್ ಐತಿ ಅದಾವನ್ರಿ ಇದ್ರು?
ಪೇಪರ್ಸ್ ಕ್ಲಿಯರ್ ಇದಾವೆ ರೀ ಟೇಲರ್ದು ರೀ.
ಹೌದೇನು ಸರ್? ಮಾಡಲ್ ರೀ?
ಮಾಡಲ್ ಎರಡು ಸಾವಿರ ರೀ.
ಎರಡು ಸಾವಿರ ಮಾಡಲ್ ಅಂದ್ರೆ ಟೈರ್ ಈಗ ಏನು ಹೊಸವು, ರಿಮೋಲ್ಡ್ ಏನಾರ ಮಾಡ್ಸಿರೇನು ರೀ?
ಹಾಂ, ರಿಮೋಟ್ ಇದಾವೆ ರೀ, ಏನು ಬೇಕಾದಂಗೆ ಇರಲಿ ರೀ, ಅವರು ಕಂಡೀಷನ್ ಇದಾವೆ ರೀ.
ಹಾಂ ಸರ್, ಹೊಳ್ಳಿ ಇದು ಡಂಪಿಂಗ್ ಟೈರ್ ಅಲ್ಲಾರ ನಾರ್ಮಲ್ ರೀ?
ಡಬ್ಬಿ ಟೇಲರ್ ರೀ ಸರ.
ನಾರ್ಮಲ್ ಡಂಪಿಂಗ್ ಟೈಲರ್ ಐತೇನು ರೀ? ಓಕೆ ಓಕೆ ಸರ್. ಏನು ಎಲ್ಲ ಜಂಗ್ ಪಂಗ್ ಏನಾರ ಐತೇನು ಟೇಲರ್ ರೀ?
ಹಾಂ ಸರ್. ಏನೂ ಇಲ್ಲ ರೀ, ಬಂದು ನೋಡಿರಿ, ಟೇಲರ್ ಅಗದಿ ತಳ ಹಚ್ಚಿ ಓಕೆ ಐತ್ರಿ.
ಹೌದೇನು ಸರ್? ಇದು ಮಾಡಲ್ ಇದು ಎರಡು ಸಾವಿರ ಅಂದ್ರಲ್ಲ ರೀ?
ಹಾಂ ಸರ.
ಪ್ರೈ ಇದು ಲೊಕೇಶನ್ ಲಾಸ್ಟಿಗೆ ಹೇಳ ಅಂತಾರೆ. ಪ್ರೈಸ್ ಎಷ್ಟು ಸರ್ ಇದು?
ಪ್ರೈಸ್ ಸರ ಈಗ ಒಂದು ಐವತ್ತು ಹೇಳ್ತೀವಿ ರೀ.
ಹಾಂ ಹಾಂ ಸರ್.
ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್.
ಆಯ್ತು ಆಯ್ತು ಸರ್, ಅದೊಂದು ಐವತ್ತು ರೇಟ್ ಐತ್ರಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಿ. ಓಕೆ ಸರ್, ಇದು ಲೋಟ್ರ್ ವೇಟ್ರ್ ಎಷ್ಟು ಫೂಟಿನ ರೀ ಇದು?
ಆರು ಬಿಟ್ಟಿವಿ ಸರ.
ಆರು ಫೂಟಿನ. ಕಂಪ್ನಿ ಯಾವ್ದು ರೀ?
ಕಂಪ್ನಿ ಅದು ಜೈ ಕಿಸಾನ್ ರೀ.
Jai Kisan company. Okay okay sir. ಇದು ತೊ ಎಷ್ಟು ವರ್ಷ ಹತ್ರ ತೊಗೊಂಡ್ರಿ ಇದನ್ನು?
ಇದು ಎರಡು ವರ್ಷ ಆತು ರೀ ತೊಗೊಂಡು ಸರ.
ಎರಡು ಹರ್ಲತ್ತಿ ಎಲ್ಲ ಓಕೆ ಅದಾವನ್ ರೀ?
ಹರ್ಲತ್ತಿ ಓಕೆ ಅದಲ್ಲ ಸರ.
ಎಷ್ಟು ಬ್ಲೇಡ್ ಮೂವತ್ತರ ಬರ್ತೇನೆ ರೀ, ಮೂವತ್ತೆರಡು ಬರ್ತೈತೆ?
ಎರಡು ರೀ, ನಲವತ್ತೆರಡು ಬ್ಲೇಡ್ ಸರ.
ನಲ್ವತ್ತೆರಡು ಆರು ಫುಟಿಂದಲ್ಲ? ಹಾಂ ಹಾಂ ಸರ್.
ಹಾಂ ಸರ.
ಬ್ಲಡ್ ಇದು ಬ್ಲೇಡ್ ಅವು ಇನ್ನೂ ಓಕೆ ಅದಾವನ್ ರೀ? ಹೆಂಗೆ ಫುಲ್ ಸವ್ದಾವ ರೀ?
ಇನ್ನು ಇನ್ನೂ ಎಪ್ಪತ್ತು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಐತೆ ರೀ ಬ್ಲೇಡ್ ರೀ.
ಎಪ್ಪತ್ತೆಂಬತ್ತು ಪರ್ಸೆಂಟ್. ಅದು ಪ್ರೈಸ್ ಹೇಳ್ತೀರಾ ಸರ್ ಇದ್ರದ್ದು ರೀ?
ಪ್ರೈಸ ಒಂದು ಎಪ್ಪತ್ತು ಹೇಳ್ತೀವಿ ರೀ ಸರ.
ಹಾಂ ಹಾಂ ಸರ್.
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್.
ಆಯ್ತು ಸರ್. ಇದು ಗಾಡಿ ಏನು ಐವತ್ತೈದು ಎಚ್ ಪಿ ಮ್ಯಾಗ, ಹಾಂ, ನಲ್ವತ್ತೈದು ಐವತ್ತು ಹೊಡಿತೈತಲ್ಲ ರೀ?
ಹಾಂ, ನಲವತ್ತೈದು ಎಚ್ ಪಿ ಮ್ಯಾಲೆ ಬೇಕಾದಂಗೆ ಐವತ್ತು ಎಚ್ ಪಿ ಹೊಡಿಲ್ಲ ರೀ, ನಲವತ್ತೈದು ಅಂತ ಹಿಡ್ಕೊಂಡ್ರಿ.
ಹಾಂ, ಓಕೆ ಓಕೆ ಸರ್. ಇದು ನೇಗಿಲು ರೀ ಯಾವ ಕಂಪ್ನಿ ರೀ?
ನೇಗಿಲು ರೀ ಪಾಪ್ಯುಲರ್ ಕಂಪ್ನಿ ರೀ.
Popular company. Okay sir. ಹೊಳ್ಳಿ ಮಾಡಲ್ ರೀ?
ಮಾಡಲ್ ಅದು ನಾಲ್ಕು ವರ್ಷದ ಐತೆ ರೀ.
ನಾಲ್ಕು ವರ್ಷದ ಐತೇನು ಸರ್? ಓಕೆ ಓಕೆ ಸರ್. ಹೊಳ್ಳಿ ಪಾಪ್ಯುಲರ್ ಕಂಪ್ನಿ ಇದೆ, ಇದನ್ನೆಲ್ಲಿ ಮಾಡ್ತಾರೆ?
ಹಾಂ ಸರ.
ಹುಬ್ಳ್ಯಾಗ ಮಾಡ್ತಾರೇನು ರೀ ಇದನ್ನು?
ಹ್ಯಾಂಗೆ ಸರ?
ನೇಗಿಲು ಹುಬ್ಳಿದೇನು ರೀ ಇದು, ಹೆಂಗೆ ಅದು ಸರ್?
ಇಲ್ಲ ರೀ, ಜಮ್ಖಂಡಿ ಇಲ್ಲ ರೀ ಸರ್ ಅದು.
ಜಮ್ಖಂಡಿ ನೇಗಿಲು. ಓಕೆ ಓಕೆ ಸರ್. ಇದು ಎಲ್ಲ ಎಲ್ಲಿ ಏನು ಬೆಂಡ್ ಗಿಂಡ್ ಆಗಿದ್ದು, ಎಲ್ಲಾರ ಬಡ್ಡಿಗೆ ಹಚ್ಚಿದ್ದು ಏನೋ ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಹಾಂ ಸರ. ಎಲ್ಲಿಯೂ ಏನಿಲ್ಲ ರೀ. ಅದು ಹೊಡ್ದು ಬೇಕಾದಂಗೆ ನಮ್ಮ ಗಾಡಿನಾಗ ಬೇಕಾರೆ ಹೊಡ್ದು ನೋಡಿ, ಅವ್ರ ಗಾಡಿ ಇದ್ರೆ ತೊಗೊಂಡು ಹೊಡೆದು ನೋಡಿರಿ
ಏನು ಅಷ್ಟು ಜಾನಿ ಮೊಮ್ಮಕ್ಳು ಕೂಡ ಅಂತಿರಲ್ಲ ಅವ್ನ ಯಾಕೆ?
ಸರ. ಈಗ ಅದು ನಮ್ಮದು ಸಣ್ಣ ಗಾಡಿ ಮಾಡ್ಬೇಕು ಅನ್ನಕತ್ತೀವಿ, ದೊಡ್ಡ ಗಾಡಿನೇ ಇಲ್ಲ ರೀ.
ಹಾಂ ಹಾಂ ದೊಡ್ಡ ಗಾಡಿ ಕೊಟ್ಟಿರೇನು ರೀ ಅದನ್ನ ಹಂಗಾರೆ?
ಹಾಂ ಸರ.
ಆಯ್ತು ಆಯ್ತು ಸರ್, ಹಂಗಾರೆ.
ಅದ್ರ ಸಲುವಾಗಿ ದೊಡ್ಡ ದೊಡ್ಡ ಸಲುವಾಗಿ ಕೊಡಾಕ್ತೀವಿ ಸರ.
ಹಾಂ, ಪ್ರೈಸ್ ಏನು ರೀ ಸರ್ ಇದು ನೇಗ್ಲದ್ದು ರೀ?
ನೇಗಿಲ್ದು ನಲ್ವತ್ತು ಸಾವಿರ ಹೇಳ್ತೀವಿ ರೀ.
ಹಾಂ ಹಾಂ ಸರ್.
ಹಾಂ, ನೋಡಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ರೀ.
ಆಯ್ತು ಆಯ್ತು ಸರ್. ಇದು ಎಷ್ಟು ನಲ್ವತ್ತೈದು ಎಚ್ ಪಿದೇನು ರೀ, ಎಷ್ಟು ಅದತ್ತೆ ರೀ ಇದು?
ನೇಗಿಲು ರೀ?
ಹಾಂ ರೀ.
ಹಾಂ, ನಲ್ವತ್ತೈದು ಎಚ್ ಪಿ ರೀ.
ನಲ್ವತ್ತೈದು ಎಚ್ ಪಿ, ಓಕೆ ಓಕೆ.
ಹಾಂ ಹಾಂ ಸರ್.
ಇದು ಮ್ಯಾನ್ಯುವಲ್ ಅಲ್ಲ ರೀ ಇದು, ಆಯಿಲ್ ಇದು ಅಲ್ಲ ರೀ?
ಇಲ್ಲ ಇಲ್ಲ ರೀ, ಆಯಿಲ್ ಅಲ್ಲ ರೀ ಸ ಅದ ರೀ ಇದು.
ಮ್ಯಾನ್ಯುವಲ್ ಅಲ್ಲ ರೀ, ಓಕೆ ಓಕೆ.
ಹಾಂ ಸರ್, ಹಾಂ ಸರ್.
ಲೊಕೇಶನ್ ಯಾವ್ದು ಡಿಸ್ಟಿಕ್ ಯಾವ್ದು ಬರುತ್ತೆ ರೀ?
ಇದು ಬಾಗಲಕೋಟೆ ಡಿಸ್ಟಿಕ್ ರೀ.
ಹ್ಞೂ ರೀ.
ಮುಧೋಳ ತಾಲೂಕು, ದಾದನಟ್ಟಿ ಗ್ರಾಮ ರೀ.
ಯಾವ ಗ್ರಾಮ ರೀ?
ದಾದನಟ್ಟಿ ರೀ.
ತಾಲೂಕು ಮುಧೋಳ ಬರ್ತೇನು ರೀ ಇದು?
ಮುಧೋಳ ತಾಲೂಕು ರೀ ಸರ್.
ಓಕೆ ಓಕೆ ಸರ್, ಹಾಕಿರ್ತೇನೆ ತಗೋ ಸರ್ ಹಂಗಾರೆ.
ಹಾಂ, ಹಾಕಿರಿ ಸರ್, ಹಾಕಿ.
ಓಕೆ ಓಕೆ ಸರ್, ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಸರ್.
ಯುವಕರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡಿದ್ದೀರಾ ಅನ್ಕೊತೀನಿ. ಒಂದು ವೇಳೆ ನಿಮಗೆ ತಿಳಿಯದೆ ಹೋದರೆ ಕೆಳಗಡೆನ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ಮಾಲಕರ ನಂಬರ್ ಇದೆ, ಆ ನಂಬರಿಗೆ ಕಾಲ್ ಮಾಡಿದರೆ ನಿಮಗೆ ನೇರವಾಗಿ ಕೂಡ ಮಾತಾಡ್ಬೋದು. ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗ್ಬೇಡಿ. ಒಂದು ವೇಳೆ ನಿಮ್ಮ ಹತ್ರ ಯಾವುದೇ ರೀತಿ ವೆಹಿಕಲ್ಗಳಿದ್ದರೆ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ಮಾರಾಟ ಮಾಡ್ಬೋದು. ನಮ್ಮ ವಾಟ್ಸಪ್ ನಂಬರಿಗೆ ಫೋಟೋಗಳನ್ನು ಸೆಂಡ್ ಮಾಡೋದ್ರಿಂದ ಆರಾಮಾಗಿ ಮಾರಾಟ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. ನಮಸ್ಕಾರ.